ಪ್ರಶಾಂತ ಪ್ರಾರ್ಥನೆಯನ್ನು ಬರೆದವರು ಯಾರು? 1892 1971ರ ಅವಧಿಯಲ್ಲಿ ವಾಸಿಸುತ್ತಿದ್ದ ರೇನ್ಹೋಲ್ಡ್ ನೀಬೂರ್ 1930ರ ದಶಕದಲ್ಲಿ ಪ್ರಶಾಂತ ಪ್ರಾರ್ಥನೆಯನ್ನು ಮೊದಲು ಬರೆದರು. ಪ್ರಶಾಂತ ಪ್ರಾರ್ಥನೆಯನ್ನು 1933, 1934 ಅಥವಾ 1937ರಲ್ಲಿ ಬರೆಯಲಾಗಿದೆ ಎಂದು ವಿಭಿನ್ನ ಮೂಲಗಳು ಹೇಳುತ್ತವೆ. ನೀಬುಹ್ರ್ ಅವರ ಪ್ರಾರ್ಥನೆಯನ್ನು 1951ರಲ್ಲಿ ಪ್ರಕಟಿಸಲಾಯಿತು ಮತ್ತು ಆಲ್ಕೋಹಾಲಿಕ್ಸ್ ಅನಾಮಧೇಯರಂತಹ 12 ಹಂತದ ಕಾರ್ಯಕ್ರಮಗಳು ಅದನ್ನು ಅಳವಡಿಸಿಕೊಂಡಾಗ ಜನಪ್ರಿಯತೆಯನ್ನು ಗಳಿಸಿತು. ಪೂರ್ಣ ಪ್ರಶಾಂತತೆಯ ಪ್ರಾರ್ಥನೆ. ದೇವರೇ, ಬದಲಾಯಿಸಲಾಗದ ವಿಷಯಗಳನ್ನು ಪ್ರಶಾಂತತೆಯಿಂದ ಸ್ವೀಕರಿಸುವ ಕೃಪೆ, ಬದಲಾಯಿಸಬೇಕಾದ ವಿಷಯಗಳನ್ನು ಬದಲಾಯಿಸುವ ಧೈರ್ಯ ಮತ್ತು ಒಂದರಿಂದ ಇನ್ನೊಂದನ್ನು ಪ್ರತ್ಯೇಕಿಸುವ ಬುದ್ಧಿವಂತಿಕೆಯನ್ನು ನನಗೆ ಕೊಡು. ಒಂದೊಂದು ದಿನ ಬದುಕುವುದು, ಒಂದೊಂದು ಕ್ಷಣವನ್ನು ಅನುಭವಿಸುವುದು, ಕಷ್ಟವನ್ನು ಶಾಂತಿಯ ಮಾರ್ಗವಾಗಿ ಸ್ವೀಕರಿಸುವುದು, ಯೇಸುವಿನಂತೆ ತೆಗೆದುಕೊಳ್ಳುವುದು, ಈ ಪಾಪಪೂರ್ಣ ಜಗತ್ತು ನಾನು ಬಯಸಿದಂತೆ ಅಲ್ಲ, ನೀವು ಎಲ್ಲವನ್ನೂ ಸರಿ ಮಾಡುತ್ತೀರಿ ಎಂದು ನಂಬುವುದು, ನಾನು ನಿನ್ನ ಚಿತ್ತಕ್ಕೆ ಶರಣಾದರೆ ಈ ಜೀವನದಲ್ಲಿ ನಾನು ಸಮಂಜಸವಾಗಿ ಸಂತೋಷವಾಗಿರಬಹುದು ಮತ್ತು ಮುಂದಿನ ಜೀವನದಲ್ಲಿ ನಿಮ್ಮೊಂದಿಗೆ ಶಾಶ್ವತವಾಗಿ ಸಂತೋಷವಾಗಿರಬಹುದು. ಆಮೆನ್. ಬೈಬಲ್ನಲ್ಲಿ ಪ್ರಶಾಂತತೆಯ ಪ್ರಾರ್ಥನೆ. ಪ್ರಶಾಂತತೆಯ ಪ್ರಾರ್ಥನೆಯನ್ನು ಬೈಬಲ್ನಲ್ಲಿ ಉಲ್ಲೇಖಿಸಲಾಗಿಲ್ಲ. ಆದಾಗ್ಯೂ, ಹಲವಾರು ಆಧಾರವಾಗಿರುವ ತತ್ವಗಳು ಫಿಲಿಪಿಯನ್ಸ್ 4:6-7ರಲ್ಲಿ ಕಂಡುಬರುತ್ತವೆ. ಯಾವುದಕ್ಕೂ ಚಿಂತಿಸಬೇಡಿರಿ, ಆದರೆ ಎಲ್ಲದರಲ್ಲೂ ಪ್ರಾರ್ಥನೆ ಮತ್ತು ವಿಜ್ಞಾಪನೆಯಿಂದ ಕೃತಜ್ಞತಾಸ್ತುತಿಯೊಂದಿಗೆ ನಿಮ್ಮ ವಿನಂತಿಗಳನ್ನು ದೇವರಿಗೆ ತಿಳಿಸಿರಿ, ಮತ್ತು ಎಲ್ಲಾ ತಿಳುವಳಿಕೆಯನ್ನು ಮೀರಿದ ದೇವರ ಶಾಂತಿಯು ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮ ಹೃದಯ ಮತ್ತು ಮನಸ್ಸುಗಳನ್ನು ಕಾಪಾಡುತ್ತದೆ.